ಇದು ಸುಮುಖ ಚಾಟ್ಸ್ ಅಂದ್ಬಿಟ್ಟು ಆಕ್ಚುಲಿ ಜನ ತುಂಬಾ ಜನ ಬರ್ತಾ ಇದ್ದಾರೆ, ನೋಡ್ತಿದ್ದೀವಿ. ಏನ್ ಸ್ಪೆಷಲ್ ಇಲ್ಲಿ?
ಸರ್, ಇಲ್ಲಿ ಆಲೂ ಪೂರಿ, ದಹಿ ಪೂರಿ, masala puri, ಸೇವ್ ಪೂರಿ, ಆಮೇಲೆ ಕಟ್ಲೆಟ್ ಮಸಾಲ ಪ್ರತಿಯೊಂದು ಚೆನ್ನಾಗಿದೆ. 1998ರಲ್ಲಿ ಇವ್ರದ್ದು ಸ್ಟಾರ್ಟ್ ಮಾಡಿದ್ದು. 2025, ಸರಿಸುಮಾರು 25ರಿಂದ 30 ವರ್ಷ ಆಗಿದೆ. ಆ ಕಾಲದಿಂದನೂ ಇವರು ಇದೇ ಮಾಡ್ತಾ ಇರೋದು. ತುಂಬಾ ಶ್ರಮಜೀವಿ, ತುಂಬಾ ಕಷ್ಟದಿಂದ ಬಂದಿದ್ದು. ಇವತ್ತೆಲ್ಲ ಒಂದು ಉನ್ನತ ಸ್ಥಾನದಲ್ಲಿ ಇದ್ದಾರೆ.
30 ವರ್ಷಗಳಿಂದ ಮಾಡ್ತಾ ಇದ್ದೀರಾ? ಜನ ಅದೇ ರೀತಿ ಬರ್ತಾ ಇದ್ದಾರೆ.
30 ವರ್ಷ. ಅದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಪೇಜ್ ಫಾಲೋವರ್ಸ್ ಇದ್ದಾರೆ. ತುಂಬಾ ಜನ ಬರ್ತಾ ಇದ್ದಾರೆ.
ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಾ?
ಸರ್, ಇದು ಆಕ್ಚುಲಿ ನಮ್ದೇ ಅಂಗಡಿ ಇದು, ನಮ್ಮ ಮಾಮನೆಯವರು, ಬೇರೆ ಯಾರು ಇಲ್ಲ. ನಾನು ಇವಾಗ ಸುಮ್ನೆ ಅವ್ರ ಹೆಲ್ಪ್ಗೆ, ಅವ್ರ ವಯಸ್ಸಾಯ್ತು ಇವಾಗ 54 ವರ್ಷ ಆಯ್ತು, ಇನ್ನು ಸ್ವಲ್ಪ ಕಷ್ಟ ಆಗತ್ತಲ್ಲ, ಸಪೋರ್ಟ್ ನಾವು ಬರ್ತಾ ಇದೀವಿ. ನಾವು ಅಡ್ವೊಕೇಟ್ ಆಫೀಸಲ್ಲಿ ವರ್ಕ್ ಮಾಡ್ತಾ ಇರೋದು.
ಇವಾಗ ಸಂಜೆ ಟೈಮಲ್ಲಿ ಬಂದು
ಸಂಜೆ ಟೈಮಲ್ಲಿ ಮಾತ್ರ ಫ್ರೀ ಇದ್ದಾಗ ಮಾತ್ರ ಬರ್ತೀನಿ ಅಷ್ಟೇ.
ಅಂದ್ರೆ ಅವಾಗಿಂದಲೂ ಇದೇ ಪ್ಲೇಸ್ ಅಲ್ಲಿ?
ಹಾ, ಇದೇ ಪ್ಲೇಸ್, ಒಂದೇ ಪ್ಲೇಸ್.
ಇವಾಗ ಇಲ್ಲಿ ನೀವು ಪಾನಿಪುರಿ ಆಗಿರ್ಬೋದು, ಈ ಪುರಿ, ಇದು ಪೂರಿಗಳೆಲ್ಲ ನೀವೇ ಮಾಡ್ತೀರಾ?
ಎಲ್ಲ ಪಿನ್ ಟು ಪಿನ್ ಎಲ್ಲ ನಾವೇ ಮನೇಲೇ ಮಾಡೋದು, ಹೋಮ್ ಮೇಡ್.
ಯಾಕಂದ್ರೆ ಈಗ ತುಂಬಾ ಜನ ಹೊರಗಡೆ ತಗೊಬಂದು ಕೊಡ್ತಾರೆ ಪೂರಿನ.
ನಾವು ಹೊರಗಡೆಯಿಂದ ತರಲ್ಲ ಸರ್, ಎಲ್ಲ ಮನೆಯಿಂದಾನೆ. ಪಿನ್ ಟು ಪಿನ್, ಪೂರಿಯಿಂದ ಹಿಡಿದು, ಮಸಾಲೆಯಿಂದ ಹಿಡಿದು, ಖಾರದಿಂದ ಹಿಡಿದು ಎಲ್ಲ ಮನೆದೆ.
ಏನ್ ವಿಶೇಷ ಇಲ್ಲಿ? ಏನ್ ವಿಶೇಷ?
ವಿಶೇಷ ಅಂದ್ರೆ ಏನ್?
ಅಂದ್ರೆ ಯಾವ್ದು ಚೆನ್ನಾಗಿರುತ್ತೆ, ಯಾವ್ದು ಜಾಸ್ತಿ ತಿಂತಾರೆ?
ಇಲ್ಲಿ ಜಾಸ್ತಿ ದೈಪುರಿ, ಸೇವ್ಪುರಿ ಮೂವ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಬೇಲ್ಗೆ ಲೈಕ್ ಮಾಡ್ತಾರೆ. ಆದ್ರೆ ಸೇವ್ಪುರಿ ಮತ್ತೆ ದೈಪುರಿ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ.
ಅಂದ್ರೆ ರಿಪೀಟೆಡ್ ಕಸ್ಟಮರ್ ಇದಾರ?
ಹೆವಿ ಇದಾರೆ sir. Almost Rajajinagar 60 to 75% ಜನ ಬರ್ತಾರೆ. 25% ಆ ಕಡೆ ಈ ಕಡೆ ಹೋಗ್ತಾರೆ. ನಮ್ ರೆಗ್ಯುಲರ್ ಕಸ್ಟಮರ್ 100% ಇದ್ದಾರೆ.
ಏನ್ ಸೀಕ್ರೆಟ್ ಇದು, ಇಷ್ಟು ವರ್ಷ ಕಂಟಿನ್ಯೂ ಆಗಿ ಇಷ್ಟು ಚೆನ್ನಾಗಿ ಹೋಗ್ತಾ ಇರೋದು?
ಅವಾಗ ನಾವು 1998ರಲ್ಲಿ ನಮ್ಗೆ ಒಂದ್ 6 ವರ್ಷ ಇರ್ಬೋದು, ಅವಾಗ ಇವ್ರು ಸ್ಟಾರ್ಟ್ ಮಾಡಿದ್ದು. ಅವಾಗ ಜನ ಅಷ್ಟು ಇರ್ಲಿಲ್ಲ. ಅಂದ್ರೆ ಇವ್ರು ಕ್ವಾಂಟಿಟಿ ಜಾಸ್ತಿ ಕೊಡ್ತಾರೆ, ಕ್ವಾಂಟಿಟಿ ಕಮ್ಮಿ ಕೊಡಲ್ಲ. ಯಾವುದೇ ಆಗ್ಲಿ ಕೈ ಎತ್ತಿ ಒಂದ್ ಇಡೀ ಜಾಸ್ತಿನೇ ಕೊಡ್ತಾರೆ, ಕಮ್ಮಿ ಮಾಡಲ್ಲ.
ಇವಾಗ ಕರ್ನಾಟಕ ಸರ್ಕಾರ ಅಂದ್ರೆ ಇದು ಏನ್ ಮಾಡ್ತು ಅಂದ್ರೆ ಪಾನಿಗೆ ಏನು ಕೆಮಿಕಲ್ ಹಾಕ್ತಾರೆ ಅಂದ್ಬಿಟ್ಟು ಒಂದು ಇಶ್ಯೂ ಆಯ್ತು ಕರ್ನಾಟಕದಲ್ಲಿ, ಆ ಕೆಮಿಕಲ್ ಹಾಕ್ಬಾರ್ದು ಅಂತ.
ನಮ್ದೆಲ್ಲ ಪ್ಯೂರ್ ಸರ್, ಎಲ್ಲ ಹೋಮ್ ಮೇಡ್, ಎಲ್ಲ ಹೋಮ್ ಮೇಡ್. ಯಾವ್ದೇ ರೀತಿ ಪೌಡರ್ ಪ್ಯಾಕೆಟ್ ಈಚೆಯಿಂದ ತರೋದು ಏನಿಲ್ಲ, ಎಲ್ಲ ಹೋಮ್ ಮೇಡ್.
ಸರ್, ದಿನಕ್ಕೆ ಎಷ್ಟು ಪ್ಲೇಟ್ ಸೇಲ್ ಮಾಡ್ತೀರಾ?
ಸರ್, ಆಲ್ಮೋಸ್ಟ್ ಆಗುತ್ತೆ ಸರ್, ಒಂದು 200, 300 ಆಗುತ್ತೆ. ಸ್ಯಾಟರ್ಡೆ ಸಂಡೇ ಬಂದ್ರೆ 500 ವರೆಗೂ ರೀಚ್ ಆಗುತ್ತೆ.
ನಿಮಗೆ ಸಂಡೇ ಸ್ಯಾಟರ್ಡೆ ಜಾಸ್ತಿ ಬಿಸ್ನೆಸ್ ಇಲ್ಲಿ?
ಹಾ, ಸ್ಯಾಟರ್ಡೆ ಸಂಡೇ ಜಾಸ್ತಿ ಬಿಸ್ನೆಸ್ ಇರುತ್ತೆ. ಆಲ್ಮೋಸ್ಟ್ ಮಂಡೇ ಟು ಫ್ರೈಡೆ ಕಮ್ಮಿನೇ ಬಿಸ್ನೆಸ್, ಸ್ಯಾಟರ್ಡೆ ಸಂಡೇ ಜಾಸ್ತಿ ಇರುತ್ತೆ.
ಸರ್, ಇವಾಗೆಲ್ಲ ಬಿಸ್ನೆಸ್ ಮಾಡೋಕ್ಕೆ ಬಿಸ್ನೆಸ್ ಅಲ್ಲಿ ಲಾಭ ಇಲ್ಲ, ಲಾಭ ಇಲ್ಲ ಅಂತ ಹೇಳ್ತಾರೆ. ಈಗ ತುಂಬಾ ಜನಗಳು ಹೇಳ್ತಾ ಇರ್ತೀವಿ, ವ್ಯಾಪಾರ ಇಲ್ಲ, ಲಾಭ ಇಲ್ಲ, ಲಾಭ ವ್ಯಾಪಾರ ಇದ್ರು ಲಾಭ ಬರ್ತಾ ಇಲ್ಲ, ಎಲ್ಲ ರಾ ಮೆಟೀರಿಯಲ್ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಅಂತದ್ರಲ್ಲೂ ನಿಮ್ಗೆ ಇಷ್ಟು ಚೆನ್ನಾಗಿ ನಡೀತಾ ಇದೆಯಲ್ಲ, ಅದೇನ್ ಸೀಕ್ರೆಟ್ ಸರ್?
ಸರ್, ಅದು ಸೀಕ್ರೆಟ್ ಅನ್ನೋಕ್ಕಿಂತ ನಾವು ಸ್ಟಾರ್ಟ್ ಮಾಡಿದಾಗ ಪ್ಲೇಟ್ 20 ರೂಪಾಯಿ ಇತ್ತು, ಆಮೇಲೆ 25 ಆಯ್ತು, ಆಮೇಲೆ 30 ಮಾಡ್ಕೊಂಡ್ ಬಂದ್ವಿ. ಇವಾಗ ಒಂದು 6ರಿಂದ 8 ತಿಂಗಳಿಂದ ನಾವು 35 ರೂಪಾಯಿ ಮಾಡಿರೋದು. ಬೇರೆ ಕಡೆ ಎಲ್ಲ 40, 45, 50 ಹಂಗ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಕ್ವಾಂಟಿಟಿನೂ ಜಾಸ್ತಿ ಕೊಡ್ತೀವಿ, ಪ್ರೈಸು ಕಮ್ಮಿ. ನಮ್ ರೆಗ್ಯುಲರ್ ಕಸ್ಟಮರ್ ಬಂದೇ ಬರ್ತಾರೆ.
ಓಕೆ, ಇದು ಲೊಕೇಟ್ ಎಲ್ಲಿ ಬರುತ್ತೆ sir?
Sir, Rajajinagar 4th block, near Ramandra ground opposite.
ಕಸ್ಟಮರ್ ಅಥವಾ ನಿಮ್ಮ ಹತ್ರ ಬಂದವ್ರು ಏನ್ ಹೇಳ್ತಾರೆ?
ಬಂದವ್ರು ರೆಗ್ಯುಲರ್ ಕಸ್ಟಮರ್ ಬಂದೇ ಬರ್ತಾರೆ ಸರ್. ಚೆನ್ನಾಗಿರೋದಕ್ಕೆ ಅಲ್ವಾ ಬರೋದು ಕಸ್ಟಮರ್.
ಓಕೆ, ಇಲ್ಲ ನಾನು ಅಂದ್ರೆ ಇಲ್ಲಿ ಮಾತ್ರ ತಿನ್ನೋಕ್ ಕೊಡ್ತೀರಾ ಅಥವಾ ಪಾರ್ಸಲ್ ಕೊಡ್ತೀರಾ?
ಪಾರ್ಸಲ್ ಕೊಡ್ತೀವಿ, ತಿನ್ನಕ್ಕೂ ಕೊಡ್ತೀವಿ. ಈಗ ವಯಸ್ಸಾದವ್ರು ಏನಾರ ಬಂದ್ರೆ ಅವರಲ್ಲಿ ಸ್ವಲ್ಪ ಅವ್ರು ನೋಡಿ ನಾವು ಕೊಟ್ಟು ಕಳಿಸ್ಬಿಡ್ತೀವಿ. ಅದೇ ರೀತಿ ಭೇದ ಭಾವ ಮಾಡಕ್ ಹೋಗಲ್ಲ. ತುಂಬಾ ಜನ ಬರ್ತಾರೆ ಹೊಟ್ಟೆ ಹಸಿ ಅಂತ, ನಾವು ಹಂಗೆ ಕಳಿಸಲ್ಲ, ಕೊಟ್ಟು ಕಳಿಸ್ತೀವಿ.
ಸರ್, ಇವಾಗ ಒಬ್ಬ ಬಿಸ್ನೆಸ್ ಮಾಡ್ಬೇಕು ಅನ್ನೋರಿಗಿದ್ರೆ ಏನೋ ಒಂದು ಟಿಪ್ಸ್ ಕೊಡ್ತೀರಾ ನೀವು?
ಸರ್, ಬಿಸ್ನೆಸ್ ಮಾಡ್ಬೇಕು ಅನ್ನೋದಿದ್ರೆ ಓನ್ ಬಿಸ್ನೆಸ್ ಮಾಡೋದೇ ಬೆಟರ್ ಸರ್. ಅವ್ರು ಏನ್ ಬಿಸ್ನೆಸ್ ಆದ್ರೂ ಮಾಡ್ಲಿ. ಒಂದು ಇವಾಗ ಪ್ರೆಸೆಂಟ್ ರನ್ನಿಂಗ್ ಅಲ್ಲಿರೋದು ಒಂದು ಹೋಟ್ಲು, ಇನ್ನೊಂದು ಚಾಟ್ಸ್, ಅದು ಬಿಟ್ರೆ ಬಟ್ಟೆ ಅಂಗಡಿ ಎಲ್ಲ ನಿಮ್ಗೆ ಗೊತ್ತು.
ಅಲ್ಲ, ಫುಡ್ ಒಬ್ರು ಯಾರು ಸ್ಟಾರ್ಟ್ ಮಾಡ್ಬೇಕು ಅನ್ನೋ ಸ್ವಲ್ಪ ಕಮ್ಮಿ ಬಜೆಟ್ ಇದೆ, ಸಿಂಪಲ್ ಮಾಡ್ಬೇಕು ಅಂದ್ರೆ ಅವ್ರು ಏನ್
ಸಿಂಪಲ್ ಆಗಿ ಸರ್, ಸಿಂಪಲ್ ಆಗಿ ಮಾಡ್ಬೇಕಂದ್ರೆ ಒಂದೇ ಸರ್, ಇಡ್ಲಿ ಈ ತರ ಸಂಜೆ ಹೊತ್ತು ಒಂದ್ ಗಾಡಿ ಹಾಕೊಂಡು ಒಂದು ಇಡ್ಲಿ, ಅಣ್ಣ ತಮ್ಮ ಇದ್ರೆ ಒಬ್ಬ ಚಾಟ್ಸು ಏನಾರ ಮಾಡಿದ್ರೆ ಆಗತ್ತೆ, ಲಾಭ ಆಗತ್ತೆ.
ಆಗುತ್ತೆ, ಲಾಭ ಇದೆ.
ಕಷ್ಟ ಬೀಳ್ಬೇಕು, ಕಷ್ಟ ಬಿದ್ರೆ ಎಲ್ಲ ಬರೋ, ಸುಮ್ನೆ ಇದ್ರೆ ಏನು ಬರಲ್ಲ.
ಅಲ್ಲ, ಆಲ್ಮೋಸ್ಟ್ ಏನೇನೆಲ್ಲ ಸಿಗುತ್ತೆ ದಿನ?
ಇಲ್ಲಿ ಸರ್ ಇಲ್ಲಿ ಪ್ರತಿಯೊಂದು ಸಿಗುತ್ತೆ ಸರ್.
ದಿನ ಏನೇನು ಸಿಗುತ್ತೆ?
ದೈಪುರಿ, ಆಲೂಪುರಿ, ಸೇವ್ಪುರಿ, ಟೊಮೊಟೊ ಸೇಫು ಎಲ್ಲ ಎಲ್ಲ ಸಿಗುತ್ತೆ.
ಟೈಮಿಂಗ್ಸ್?
ಟೈಮಿಂಗ್ಸು ಸಂಜೆ 3:30ರಿಂದ ನೈಟ್ ಒಂದು 9:30. Thank you sir.
From last 3 years ಇಂದನೇ ಇಲ್ಲೇ ಟೇಸ್ಟ್ ಮಾಡ್ತಾ ಇರೋದು ನಾನು. ಟೇಸ್ಟ್ ಅಂತೂ ಸೂಪರ್ ಆಗಿದೆ. ಬಟ್ ಇವಾಗ ಮಧ್ಯಾಹ್ನ ಊಟ ಮಾಡಿಲ್ಲ, ಇಲ್ಲಿ ಊಟ ತಿನ್ಬೇಕು ಅಂತಾನೆ ಊಟ ಮಾಡದೆ ಇಲ್ಲೇ ಬಂದಿದ್ದೀನಿ. ಯಾಕಂತಂದ್ರೆ ಹೊಟ್ಟೆ ತುಂಬಾ ಸಿಗುತ್ತೆ ಅಂತ ಅಂದ್ಬಿಟ್ಟು. ಬೇರೆ ಹಾ, ಇಲ್ಲ ಇಲ್ಲ ಇಲ್ಲ, ಫ್ರಮ್ ಲಾಸ್ಟ್ 3 ಇಯರ್ಸ್ ಇಂದನೂ ಇಲ್ಲೇ ತಿಂತಾ ಇರೋದು ನಾನು.
ಇದೇ ಫಸ್ಟ್ ಟೈಮ್ ಬರ್ತಿರೋದಾ? ಇದೇ ಫಸ್ಟ್ ಟೈಮ್ ಬರ್ತಿರೋದಾ?
ಬೇರೆ ಎಲ್ಲೂ ತಿಂತಾ ಇಲ್ಲ ನಾನು.
ನಿಮ್ಗೆ ಅಂಗಡಿಲಿ ಯಾವ ಇದು ಐಟಮ್ ಇಷ್ಟ ಆಗುತ್ತೆ ನಿಮ್ಗೆ?
ಮೂರಿಂದ ನಾಲ್ಕು ಐಟಮ್ ತುಂಬಾ ಇಷ್ಟ. ಬೇಲ್ಪುರಿ, ಮಸಾಲೆ ಪುರಿ, ಮತ್ತೆ ಸೇವ್ ಪುರಿ, ಮತ್ತೆ ಇನ್ನೊಂದು ಯಾವ್ದು, ದೈಪುರಿ.
ನೀವು ಎಲ್ಲಿಂದ ಬರ್ತೀರಾ ಸರ್?
ನಾವಿಲ್ಲ ಸರ್, ರಾಮ ಮಂದಿರ.
ಚಾಟ್ ತಿನ್ಬೇಕು ಅಂದ್ರೆ ಇಲ್ಲಿಗೆ ಬರ್ತೀರಾ ಹೊಡ್ಕೊಂಡು?
ಹಾ, ಅಲ್ಲ, ಎಲ್ಲಿದ್ರು ಕೂಡ ಊಟ ಮಾಡಿಲ್ಲ ಅಂತಂದ್ರೆ ಇಲ್ಲೇ ಬಂದು ಊಟ ತುಂಬಿಸ್ಕೊಡೋದು ನಾವು.
ಅಂದ್ರೆ ಬೇರೆದಕ್ಕಿಂತ ಡಿಫ್ರೆಂಟ್ ಹೇಗೆ ಇದು?
ಅಂದ್ರೆ ಐಟಮ್ಸ್ ತುಂಬಾ ಚೆನ್ನಾಗಿ ಇದ್ ಮಾಡ್ತಾರೆ, ಟೇಸ್ಟಿ ಆಗಿರುತ್ತೆ ಮೇನ್ ಫುಲ್ ಆಗಿ. ಆ ಟೇಸ್ಟಿ ಅಂತಂತೂ ಆ ಟೇಸ್ಟ್ಗೋಸ್ಕರ ನಾವು ಇಲ್ಲಿವರೆಗೂ ಬರೋದು ಸರ್ ಅದು. ಹಾಗಾಗಿ ಅಷ್ಟೇ.
ಅಂದ್ರೆ ಪ್ರೈಸಸ್ ಎಲ್ಲ ಹೇಗಿದೆ ನಿಮ್ ಪ್ರಕಾರ?
ಎಲ್ಲ ಚೆನ್ನಾಗಿದೆ ಸರ್, ಕ್ಯಾಶುವಲ್ ಆಗಿದೆ.
ಕ್ವಾಂಟಿಟಿ ತಕ್ಕನಾಗೆ?
ಹೌದು, ಅದ್ರ ಬಗ್ಗೆ ಎಂತ ಇದೇನಿಲ್ಲ, ಮನಸ್ಫೂರ್ತಿಯಾಗಿ ಕೊಡ್ಬೋದು.
ಎಷ್ಟಿಂದ ಬರ್ತಾ ಇದ್ದೀರಾ? ನಿಮ್ ಫಸ್ಟ್ ಬಂದಿರೋದ ಹೆಂಗೆ?
ನಾನು ಸುಮಾರು ಒಂದು 6 ವರ್ಷದಿಂದ ಬರ್ತಾ ಇದ್ದೀನಿ.
6 ವರ್ಷದಿಂದ?
6 ವರ್ಷದಿಂದ ಬರ್ತಾ ಇದ್ದೀನಿ.
ಟೇಸ್ಟ್ ಎಲ್ಲ ಹೆಂಗಿದೆ? ತಿಂತಾ ಇದ್ದೀರಾ ಇವಾಗ?
6 ವರ್ಷದಿಂದ ಬರ್ತಾ ಇದ್ದೀನಿ ಅಂದ್ರೆ ಟೇಸ್ಟ್ ಚೆನ್ನಾಗಿದೆ ಅಂತಾನೆ ಅಲ್ವಾ ಬ್ರದರ್?
6 ವರ್ಷದಿಂದ ಬರ್ತಾ ಇದ್ರು ಕೂಡ ಟೇಸ್ಟ್ ಏನು ಚೇಂಜ್ ಆಗಿಲ್ಲ?
ಏನು ಚೇಂಜ್ ಆಗಿಲ್ಲ, ಚೆನ್ನಾಗಿರುತ್ತೆ.
ಜಾಸ್ತಿ ಏನ್ ಇಷ್ಟ ಆಗುತ್ತೆ?
ನನ್ಗೆ ದೈಪುರಿ. ದೈಪುರಿ ನೀವು ಒಂದ್ಸಲಿ ಟ್ರೈ ಮಾಡಿ, ಗೊತ್ತಾಗುತ್ತೆ. ಸರ್, ಏನಿಲ್ಲ, ಆರೋಗ್ಯದ ಬಗ್ಗೆ ಯೋಚನೆ ನಾನು ಮಾಡಿಲ್ಲ ಇವಾಗ ಸದ್ಯಕ್ಕೆ. ಬಟ್ ದೈಪುರಿ ಇಷ್ಟ, ಸೊ ಅದಕ್ಕೆ ಬರ್ತೀನಿ.
ಹೊರಗಡೆ ಪದಾರ್ಥ ತಿಂದ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತಾರಲ್ಲ, ಇದು ಇವ್ರು ಹೇಳಿರೋದು ಮನೆ ಐಟಮ್ನ ನಾವು ಹಾಕ್ಬಿಟ್ಟು ಮನೇಲೆ ರುಚಿ ಎಲ್ಲ ಮಾಡೋದು. ಅದರಿಂದ ಏನಾದ್ರು ಆರೋಗ್ಯಕ್ಕೆ ಏನಾದ್ರು ಆಗುತ್ತೆ?
ಇಲ್ಲ, ಆ ಥರ ಏನು ಎಫೆಕ್ಟ್ ಇಲ್ಲ. ಯಾಕಂದ್ರೆ 6 ಇಯರ್ಸಿಂದ ತಿಂತ ನಾರ್ಮಲ್ ಆಗಿ ಒನ್ ವೀಕ್ ಡೈಲಿ ತಿನ್ನೋಕ್ಕಾಗಲ್ಲ, so weekly twice, thrice.
ಆರಾಮಾಗಿ ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಅದೇ ಬಜೆಟ್ ಅಂದ್ರೆ ಪ್ರೈಸಸ್ ಎಲ್ಲ ಹೇಗಿದೆ? ಅಫೋರ್ಡೆಬಲ್ ಆಗಿದೆಯಾ ಪ್ರೈಸಸ್?
ಅಫೋರ್ಡೆಬಲ್, ಅಫೋರ್ಡೆಬಲ್, ಅಫೋರ್ಡೆಬಲ್ ಇದೆ ಪ್ರೈಸಸ್.
ಸರ್, ನಾವು ವಾರೆ
ಕೆಳಗಡೆ.
ನಾವು ವಾರಿಯರ್ ಬೇಕ್ರಿ ಕೆಲಸ ಮಾಡೋದು. ನಾವು ಅವ್ರ ಕೆಲಸ ಮುಗಿಸ್ಕೊಂಬಿಟ್ಟು ಬಂದರೆ ಇಲ್ಲಿ masala puri ತಿನ್ಕೊಂಡೇ ಹೋಗೋದು. ವಾರದಾಗ ಒಂದು ಸತಿ, ಎರಡು ಸರಿ.
ಬಟ್ ಬೇರೆ ಕಡೆ ಎಲ್ಲೂ ಹೋಗಲ್ಲ ಇಲ್ಲಿ?
ಜಾಸ್ತಿ ಹೋಗಲ್ಲ. ಇಲ್ಲಿ ಬಿಟ್ಟರೆ ರಾಜಾಜಿನಗರ, ಅಲ್ಲಿ ಒಂದು ನವರಂಗ ಹತ್ರ. ಅಲ್ಲಿ ಬಿಟ್ಟರೆ ಇಲ್ಲೇ ಜಾಸ್ತಿ ತಿನ್ನೋದು.
ಹೇಗೆ ಟೇಸ್ಟ್ ಎಲ್ಲ ಹೇಗಿದೆ ಇಲ್ಲಿ?
ಟೇಸ್ಟ್ ಚೆನ್ನಾಗಿದೆ.
ಚೆನ್ನಾಗಿದೆ.
ಎಲ್ಲ ಮಸಾಲೆ ಪಾನಿ ಎಲ್ಲ ಗಮ್ ಅಂತ ಚೆನ್ನಾಗಿರುತ್ತೆ. ಹೊರಗಡೆ ಹೋದ್ರೆ, ದೊಡ್ಡ ದೊಡ್ಡ ಹೋಟ್ಲುಗಳು ಹೋದ್ರೆ ಕೂತ್ಕೊಳೋ ಚಾರ್ಜು 100 ರೂಪಾಯಿ ಚಾರ್ಜ್ ಎಲ್ಲ ಮಾಡ್ತಾರೆ. ಇಲ್ಲಿ ಯಾವ ಚಾರ್ಜಸ್ ಇಲ್ಲ. ಅವ್ನು ಕೊಡೋ ಐಟಮಿಗೆ ಮಾತ್ರ ಚಾರ್ಜಸ್ ಅಷ್ಟೇ. ಒಂದು ಪ್ಲೇಟ್ ತಿಂದರೆ ನಮ್ಗೆ ನಾರ್ಮಲಾಗಿ ಹೊಟ್ಟೆ ತುಂಬ ಹೋಗುತ್ತೆ.
ಅಂದ್ರೆ ಇಲ್ಲಿ ಬಂದ್ರೆ ಫ್ಯಾಮಿಲಿ ಸಮೇತನೂ ಬರ್ಬೋದು, ತಿನ್ಬೋದು.
ಬರ್ಬೋದು. ಎಲ್ಲ ಫ್ಯಾಮಿಲಿ ಎಲ್ಲ ಬರ್ತಾರೆ. ಸ್ವಲ್ಪ ಹೊತ್ತು ಆದ್ಮೇಲೆ ನಾವು ಒಬ್ಬೊಬ್ರು ಹಿಂಗೆ ಡ್ಯೂಟಿ ಮುಗಿಸ್ಕೊಂಡ್ಬಿಟ್ಟು ಬರ್ತಾ ತಿಂದ್ಬಿಟ್ಟು ಹೋಗ್ತೀವಿ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಟೇಸ್ಟ್ ಮಾಡ್ತಾ ಇದ್ದೀರಾ?
ಹೆಚ್ಚಿಗೆ ಒಂದು ಸುಮಾರು ನಾನು 10 ವರ್ಷದಿಂದ ವಾರಿಯರ್ ಬೇಕಲ್ಲಿ ಇದ್ದೀವಿ. ಆ ವಾರಿಯರ್ ಬೇಕಂದ್ರೆ ಬರ್ಬೇಕಾದ್ರೆ ಹಿಂಗೆ ಆಸೆ ಬಂದ್ಬೇಕಾದ್ರೆ ಟೇಸ್ಟ್ ಮಾಡ್ಕೊಂಡು ಹೋಗ್ತೀವಿ.
ಓಕೆ ಅಣ್ಣ, ಇಲ್ಲಿ ನಿಮ್ಗೆ ಏನು ಇಷ್ಟ ಆಗ್ತಕ್ಕಂಥ ಐಟಮ್?
ಮಸಾಲೆ ದೋಸೆ ಜಾಸ್ತಿ, ಮಸಾಲೆ ಪುರಿ.
masala puri.
ಜಾಸ್ತಿ, ಪಾನಿ ಅಷ್ಟೇ. Thank you sir.
ಮುಖ ಇದು ಮಾಡ್ತಾರೆ, ಅಲ್ಲಿಗೆ ಅದು ಗೊತ್ತಾಯ್ತು. ದರ್ಶನ್ ಅಭಿಮಾನಿ ಅವ್ರು ಕೂಡ ಮಾತಾಡ್ಸಿದ್ರು ಅವ್ರ ಪಾಪ.
ಹೌದಾ?
ಹಾಂ.
ಎಲ್ಲಿದ್ದಾರೆ?
ನಾನು ನಿಮ್ಮ ಫಾಲೋವರ್ಸು ಸರ್, ನಾನು ನೋಡ್ತೀನಿ ಸರ್ ಅಂದರು.